ಫಸ್ಟಿಗೆ ನಿಮ್ಮ ತನಕ ಬಂದು ತಲುಪಿದ ಸುದ್ದಿ ಏನು ಅನ್ನೋದು ಹೇಳ್ಬಿಡ್ತೀನಿ. ಅದಾದ ಮೇಲೆ ನಮಗೆ ಸಿಕ್ಕ ಸುದ್ದಿ ಹೇಳ್ತೀನಿ ನಾನು. ಫಸ್ಟ್ ನಿಮ್ಮ ತನಕ ಏನು ಸುದ್ದಿ ತಲುಪಿತು? ಮುಖ್ಯಮಂತ್ರಿಗಳೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, 3,250 ರೂಪಾಯಿ ಫ್ಯಾಕ್ಟ್ರಿ ಮಾಲೀಕರು ಕೊಡ್ತಾರೆ. ಇದು 11.25 ರಿಕವರಿಗೆ ಅನ್ವಯವಾಗುವಂತೆ ನೀಡಿದಂಥ ಸ್ಟೇಟ್ಮೆಂಟು. 11.25 ರಿಕವರಿ ಇರುವಂಥ ಫ್ಯಾಕ್ಟ್ರಿ 3,250 ರೂಪಾಯಿ ಅವರು ಕೊಡ್ತಾರೆ, ರಾಜ್ಯ ಸರ್ಕಾರ 50 ರೂಪಾಯಿ ಸೇರಿಸುತ್ತೆ, 3,300 ರೂಪಾಯಿ ಪ್ರತಿ ಟನ್ನಿಗೆ ಅಂತ. ಅಲ್ಲಿಗೆ ಒಂದು ಅಮಿಕೆಬಲ್ ಆಗಿ ಒಪ್ಪಿಗೆ ಆಯ್ತಪ್ಪ ಇದು ಅಂತ ಆಯಿತು. ಏನು 3,500 ರೂಪಾಯಿ ರೇಟ್ ಬೇಕು ಅಂತ ರೈತರು ಧರಣಿ ಕೂತ್ಕೊಂಡಿದ್ರು. 9 ದಿನದ ಧರಣಿ ಇದು. 7ನೇ ದಿನದ ವೇಳೆಗೆ ರೈತರು 3,400 ಕೊಟ್ಟರು ನಾವು ಒಪ್ಕೊಳ್ತೀವಿ ಅಂದಿದ್ರು. ಈಗ 3,300, 100 ರೂಪಾಯಿ ಕಡಿಮೆ ಆಯಿತು. ಘೋಷಣೆಯಾದ ನಂತರ ರೈತರು ಸಂಭ್ರಮಾಚರಣೆ ಮಾಡಿದ್ರು, ಕುಣಿದು ಕುಪ್ಪಳಿಸಿದ್ರು, ಪಟಾಕಿ ಹಾರಿಸಿದ್ರು. ರಾಜ್ಯ ಸರ್ಕಾರ 50 ರೂಪಾಯಿ ಸಬ್ಸಿಡಿ ಸೇರಿಸಿ 3,300 ರೂಪಾಯಿ ಎಲ್ಲಿಂದ ಬಂದರು ರೈತರಿಗೆ ಬಂತಲ್ಲ ಅಂತ ಕ್ಯಾಲ್ಕುಲೇಷನ್ ಹಾಕ್ತಾ ಇದ್ವಿ ನಾವು. ರಾಜ್ಯ ಸರ್ಕಾರ ಟೋಟಲ್ ಎಷ್ಟು ಕೊಟ್ಟಂಗಾಯಿತು ಅಂತ 50 ರೂಪಾಯಿ ಸೇರಿಸಿದ್ರೆ, ಕಳೆದ ವರ್ಷ 5 ಕೋಟಿ 60 ಲಕ್ಷ ಟನ್ ಕಬ್ಬು ಉತ್ಪಾದನೆ ಆಗಿದೆ. ಉತ್ಪಾದನೆ ಅಂದರೆ ಶುಗರ್ ಫ್ಯಾಕ್ಟ್ರಿಗೆ ಬಂದು ಕ್ರಷಿಂಗ್ ಆಗಿರೋದು, ನುರಿಸಿರುವಂಥ ಕಬ್ಬು 5 ಕೋಟಿ 60 ಲಕ್ಷ ಟನ್. 5 ಕೋಟಿ 60 ಲಕ್ಷ ಟನ್ನು ಇಂಟು 50 ರೂಪಾಯಿ ಸೇರಿಸಿದ್ರೆ 280 ಕೋಟಿ ಆಯಿತು. 280 ಕ್ರೋರ್ಸ್. ಒಂದು ವರ್ಷಕ್ಕೆ ರೈತರಿಗೆ, ಕಬ್ಬು ಬೆಳೆದಂಥ ರೈತರಿಗೆ ರಾಜ್ಯ ಸರ್ಕಾರ ಕೊಡ್ತೀವಿ ಅಂತ ಒಪ್ಕೊಂಡಿರೋ ದುಡ್ಡು 280 ಕೋಟಿ. ಸುಮ್ಮನೆ ಕಂಪೇರ್ ಮಾಡಿ ನೋಡ್ರಿ. ಗೃಹಲಕ್ಷ್ಮಿ ತಿಂಗಳಿಗೆ ಪ್ರತಿ ಹೆಣ್ಣು ಮಕ್ಕಳ ಅಕೌಂಟಿಗೆ 1.25 ಕೋಟಿ ಹೆಣ್ಣು ಮಕ್ಕಳ ಅಕೌಂಟಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ದುಡ್ಡು ಹಾಕೋದಕ್ಕೆ 2,500 ಕೋಟಿ ಒಂದು ತಿಂಗಳಿಗೆ ಖರ್ಚಾಗ್ತಾ ಇದೆ. ಟೋಟಲ್ 30,000 ಕೋಟಿ ಒಂದು ವರ್ಷಕ್ಕೆ ಖರ್ಚಾಗ್ತಾ ಇರೋದು. 30,000 ಕೋಟಿ ಗೃಹಲಕ್ಷ್ಮಿ ಅಕೌಂಟಿಗೆ ಹಾಕೋದಕ್ಕೆ. ಇಲ್ಲಿ ಕಬ್ಬು ಬೆಳೆದಂಥ ರೈತನಿಗೆ 280 ಕೋಟಿ ಒಪ್ಕೊಳ್ತು ರಾಜ್ಯ ಸರ್ಕಾರ. 280 ಕೋಟಿ 50 ರೂಪಾಯಿ ಒಂದು ಟನ್ನಿಗೆ ಕೊಟ್ಟರೆ, 100 ರೂಪಾಯಿ ಕೊಟ್ಟರೆ ಎಷ್ಟಾಗತ್ತಿದು? 560 ಕೋಟಿ ಆಯಿತು. 100 ರೂಪಾಯಿ ರಾಜ್ಯ ಸರ್ಕಾರ ಕೊಟ್ಟರೆ. ಒಂದು ಟನ್ನಿಗೆ 200 ರೂಪಾಯಿ ರಾಜ್ಯ ಸರ್ಕಾರ ಕೊಟ್ಟರೆ 1,120 ಕೋಟಿ. 1,120 ಕೋಟಿ ಒಂದು ತಿಂಗಳಿಗೆ ಗೃಹಲಕ್ಷ್ಮಿಗೆ ಖರ್ಚು ಮಾಡುವುದಕ್ಕಿಂತ ಕಡಿಮೆ ಖರ್ಚು 200 ರೂಪಾಯಿ. ಇವತ್ತು ಏನು ರೈತರು ಪಟಾಕಿ ಹಾರಿಸಿದ್ರಲ್ಲ, 200 ರೂಪಾಯಿ ಏನಾದ್ರು 50 ರೂಪಾಯಿ ಕೊಟ್ಟಿದ್ದಕ್ಕೆ ಪಟಾಕಿ ಹಾರ್ತಿದ್ದಾರೆ ಅವರು. 3,250ಕ್ಕೆ ಶುಗರ್ ಫ್ಯಾಕ್ಟ್ರಿಯವರು ಒಪ್ಕೊಂಡ್ರು ಅಂತ ಪಟಾಕಿ ಹಾರಿಸ್ತಾ ಇದ್ದಾರೆ.
200 ರೂಪಾಯಿ ಏನಾದ್ರು ರಾಜ್ಯ ಸರ್ಕಾರದಿಂದ ಕೊಟ್ಟು ಒಂದು ವರ್ಷಕ್ಕೆ 1120 ಕೋಟಿ ರೂಪಾಯಿ ಖರ್ಚೇನಾದರೂ ರಾಜ್ಯ ಸರ್ಕಾರ ಅಡಿಷ್ನಲ್ ಆಗಿ ಮಾಡಿಬಿಟ್ರೆ ಇವರು ಫೋಟೋ ಹಾಕೊಂಡ್ಬಿಡ್ತಾರೆ. ನಮ್ಮ ಮನೇಲಿ ಫೋಟೋ ಹಾಕೊಂಡ್ಬಿಡ್ತಾರೆ ನೋಡಿ. ಅದು production based incentive. Production based incentive ಬಗ್ಗೆ ನಾವು ಮಾತಾಡ್ತಾ ಇರೋದು. 50 ರೂಪಾಯಿಗೇನು ಕೊಡ್ತಾ ಇದ್ದಾರಲ್ಲ, ನೀನು ದುಡಿಬೇಕು, ಕಷ್ಟಪಡಬೇಕು, ಬೆಳೆ ಬೆಳಿಬೇಕು, ಇಷ್ಟು ಬೆಳೆ ಬೆಳೆದ್ರೆ ನಿನಗೆ ಇಷ್ಟು ಕೊಡ್ತೀವಿ ಅಂತ ಹೇಳ್ದಂಗೆ ಅದು. ಸುಮ್ಮನೆ ನಿನ್ನ ಅಕೌಂಟಿಗೆ ಹಾಕ್ತೀವಿ, ಅಕೌಂಟಿಗೆ ಹಾಕ್ತೀವಿ ಅಲ್ಲ ಅದು. This is condition supply. ನೀನು ಕಷ್ಟಪಟ್ಟು ಬೆವರು ಹರಿಸಿ ದುಡಿದು ಕಬ್ಬು ಬೆಳೆದು ಫ್ಯಾಕ್ಟ್ರಿಗೆ ಕಳಿಸಿದ್ರೆ ಒಂದು ಟನ್ನಿಗೆ ಇಷ್ಟು ಕೊಡ್ತೀವಿ ಅನ್ನೋ ಕಂಡೀಷನ್ನಿನ ಆಧಾರದ ಮೇಲೆ ಕೊಡ್ತಾ ಇರೋದು ಇದು 50 ರೂಪಾಯಿ. ಅದನ್ನ 200 ರೂಪಾಯಿ ಕೊಟ್ಟರು ಕೂಡ 1120 ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಅಡಿಷನಲ್ ಹೊರೆ ರೀ. 1120 ಕೋಟಿ ರೂಪಾಯಿ. ಅದೇನಾಗ ಲಕ್ಷಣ ಇಲ್ಲ, ಸುಮ್ಮನೆ ಕಲ್ಪನೆಯಲ್ಲಿ ಹೇಳ್ತಾ ಇರೋದಷ್ಟೇ. ಇವತ್ತು ಟೋಟಲ್ ಏನೇನಾಯ್ತಪ್ಪ ಅಂದರೆ, ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರನ್ನ ಸಭೆ ಕರೆಯಲಾಗಿತ್ತು 11 ಗಂಟೆಗೆ. ಫಸ್ಟು ಮಿನಿಸ್ಟರ್ಗಳ ಜೊತೆಗೆ ಮೀಟಿಂಗ್ ಮಾಡಿದ್ರು. ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ತಿಮ್ಮಾಪುರು, MB Patil, Shivananda Patil ಇದ್ರು. ಅದರಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲರು, ಇವ್ರ ಪೈಕಿ I think 3 ಜನರು ಸ್ವತಃ ಸಕ್ಕರೆ ಫ್ಯಾಕ್ಟ್ರಿ ಇದೆ. ಸತೀಶ್ ಜಾರಕಿಹೊಳಿ ಅವ್ರದ್ದು, ಹೆಬ್ಬಾಳ್ಕರ್ ಅವ್ರದ್ದು ಸ್ವತಃ ಸಕ್ಕರೆ ಫ್ಯಾಕ್ಟ್ರಿ ಇದೆ. 11 ಗಂಟೆಗೆ ಈ ಮೀಟಿಂಗ್ ಮುಗಿಸಿ 11:30ಗೆ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರನ್ನು ಕರೆದ್ರು. 52 ಫ್ಯಾಕ್ಟ್ರಿಗಳ ಮಾಲೀಕರುಗಳು ಬಂದಿದ್ರು. 3 ಗಂಟೆಗೆ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರ ಜೊತೆಗಿನ ಮೀಟಿಂಗ್ ಮುಗೀತು. ಯಾವುದೇ ನಿರ್ಧಾರಕ್ಕೆ ಬರಲಿಲ್ಲ. 3,300 ರೂಪಾಯಿ ರೇಟ್ ಕೊಡಿ ಅಂತ ಸರ್ಕಾರ ಅವರ ಮೇಲೆ ಒತ್ತಡ ಹಾಕ್ತು, ಅವರು ಒಪ್ಕೊಳ್ಳಿಲ್ಲ. 3 ಗಂಟೆಗೆ ಸಭೆ ಯಾವುದೇ ಅಂತಿಮ ನಿರ್ಣಯಕ್ಕೆ ಬರದೆ ಮುಗೀತು. 3:15ಕ್ಕೆ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರುಗಳ ಪ್ರತ್ಯೇಕವಾಗಿ ತಮ್ಮದೊಂದು ಮೀಟಿಂಗ್ ಮಾಡಿಕೊಂಡ್ರು. ಆ ಮೀಟಿಂಗ್ನಲ್ಲಿ 3,200 ರೂಪಾಯಿಗೆ ಒಪ್ಕೊಂಡಿದ್ದಾರೆ ಅಂತ ಬಂತು. ಆ್ಯಕ್ಚುಲಿ ಸತೀಶ್ ಜಾರಕಿಹೊಳಿ ಅವರು ಬಂದು ಫ್ಯಾಕ್ಟ್ರಿ ಮಾಲೀಕರಿಗೆ ಹೇಳಿದ್ರಂತೆ, ನನ್ನ ಮಾತಿಗೆ ನೀವು ಗೌರವ ಕೊಡ್ತೀರಿ ಅನ್ನುವ ಭರವಸೆಯ ಆಧಾರದ ಮೇಲೆ ನಾನು ಮುಖ್ಯಮಂತ್ರಿಗಳಿಗೆ ಮಾತು ಕೊಟ್ಟಿದ್ದೀನಿ, 3,200 ರೂಪಾಯಿ ರೇಟ್ ಕೊಡ್ತೀವಿ ಅಂತ ನಾನು ಮುಖ್ಯಮಂತ್ರಿಗಳಿಗೆ ಮಾತು ಕೊಟ್ಟು ಬಿಟ್ಟಿದ್ದೀನಿ ಅಂತ ಸತೀಶ್ ಜಾರಕಿಹೊಳಿ ಅವರು ಬಂದು ಹೇಳಿದ್ರಂತೆ. ಓಕೆ, ಆ ಮಾತಿಗೆ ಗೌರವ ಕೊಟ್ಟೆ ಫ್ಯಾಕ್ಟ್ರಿ ಮಾಲೀಕರುಗಳು ಒಪ್ಕೊಂಡ್ರು ಅನ್ಕೊಳ್ಳೋಣ, 3,200 ರೂಪಾಯಿಗೆ ಒಪ್ಕೊಂಡ್ರು ಅನ್ಕೊಳ್ಳೋಣ. 3:30ಗೆ 5 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಜೊತೆಗೆ ಮುಖ್ಯಮಂತ್ರಿಗಳ ಸಭೆ ಮಾಡಿದ್ರು. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಕಲಬುರಗಿ, ಹಾವೇರಿ DCಗಳು ಇದರಲ್ಲಿ ಭಾಗಿಯಾಗಿದ್ರು. 4 ಗಂಟೆಗೆ ರೈತರ ಜೊತೆಗಿನ ಸಭೆ ಶುರುವಾಯಿತು. ಹಾವೇರಿ, ವಿಜಯಪುರ, ಕಲಬುರಗಿ ರೈತರಿದ್ರು. ಸಭೆಯ ಮಧ್ಯದಲ್ಲಿ ಚುನ್ನಪ್ಪ ಪೂಜಾರಿ, ರೈತ ಮುಖಂಡ ಚುನ್ನಪ್ಪ ಪೂಜಾರಿ ಜೊತೆಗೆ ಫೋನ್ನಲ್ಲಿ ಮುಖ್ಯಮಂತ್ರಿಗಳು ಮಾತಾಡಿದ್ರು.
4:20 ಫ್ಯಾಕ್ಟರಿ ಮಾಲೀಕರುಗಳ ಜೊತೆಗೆ ಎರಡನೆಯ ಸುತ್ತಿನ ಸಭೆ. ಇದು ಚುನ್ನಪ್ಪ ಪೂಜಾರಿಗೆ ಮುಖ್ಯಮಂತ್ರಿಗಳ ಫೋನ್ ಬಂದಾಗಿಂದಿದ್ದು. ಭೀಮಾಶಂಕರ್ ಗುಳೇದು ಬೆಳಗಾವಿ SP ಅವರ ಫೋನಿಗೆ CM ಆಫೀಸಿಂದ ಫೋನ್ ಹೋಯಿತು. CM ಆಫೀಸ್ನಿಂದ ಬಂದಂಥ ಫೋನ್ ಕರೆಯನ್ನು ಭೀಮಾಶಂಕರ್ ಗುಳೇದವರು ಚುನ್ನಪ್ಪಗೆ ಕೊಟ್ಟರು, ಚುನ್ನಪ್ಪ ಪೂಜಾರಿ ಕೊಟ್ಟರು. 4:20 ಫ್ಯಾಕ್ಟರಿ ಮಾಲೀಕರುಗಳ ಜೊತೆಗೆ ಎರಡನೇ ಸುತ್ತಿನ ಮೀಟಿಂಗ್ ಆಯಿತು. 6:10 ಆ ಮೀಟಿಂಗ್ ಮುಗೀತು. ಮುಖ್ಯಮಂತ್ರಿಗಳ ಪ್ರೆಸ್ ಮೀಟ್ನಲ್ಲಿ ಅನೌನ್ಸ್ ಮಾಡಿದ್ರು. ಏನು ಅನೌನ್ಸ್ ಮಾಡಿದ್ರು ಕೇಳಿಸ್ಕೊಳ್ಳಿ.
ಶುಗರ್ ಫ್ಯಾಕ್ಟ್ರಿಯಿಂದ ಕೊಡ್ತಕ್ಕಂಥದ್ದು 50 ರೂಪಾಯಿನ ಸರ್ಕಾರ ಕೊಡ್ತಕ್ಕಂಥದ್ದು ಅಂದರೆ
3300.
3,300 ರೂಪಾಯಿ ಪರ್ ಮೆಟ್ರಿಕ್ ಟನ್. 3,300 ರೂಪಾಯಿ ಅಂದರೆ DC ಹೇಳಿರೋ ಪ್ರಕಾರ 11.25 ಮೆಟ್ರಿಕ್ ರಿಕವರಿಗೆ 11.25% ರಿಕವರಿಗೆ 3,300, 10.25 ರಿಕವರಿಗೆ 3,200, ಶುಗರ್ ಫ್ಯಾಕ್ಟ್ರಿಗಳಿಗೆ ಅನ್ವಯ ಆಗೋ ರೀತಿಯಲ್ಲಿ 3,200 ರೂಪಾಯಿ ಒಂದು ಮೆಟ್ರಿಕ್ ಟನ್ಗೆ ಏನು ಒಪ್ಪಂದ ಮಾಡ್ಕೊಂಡಿದ್ರು ಬೆಳಗಾಂನವರು. ಅದ್ರ ಜೊತೆಗೆ ಎಲ್ಲ ಶುಗರ್ ಫ್ಯಾಕ್ಟ್ರಿ ಮಾಲೀಕರುಗಳಿಗೆ ಹೇಳಿದ್ದೀನಿ, ಬಹುತೇಕವಾಗಿ ಒಪ್ಕೊಂಡಿದ್ದಾರೆ. ಕೆಲವರು ಮಾತ್ರ ಸ್ವಲ್ಪ ಬುಯ್ಗುಡ್ತಾ ಇದ್ದರು.
ಸಹಮತಿಸಲಿಲ್ಲ.
ಮತ್ತು ರೈತರಲ್ಲೂ ಕೂಡ ಮನವಿ ಮಾಡ್ತೇನೆ, ನಿಮ್ಮ ಪ್ರತಿಭಟನೆಯನ್ನು ವಾಪಸ್ ತಗೊಂಡು ಕಾನೂನಿನ ವ್ಯವಸ್ಥೆ ಸುಗಮ ಆಗಲಿಕ್ಕೆ ಸಹಕರಿಸಬೇಕು ಅಂತೇಳಿ ಮನವಿ ಮಾಡ್ತೇನೆ. 50 ರೂಪಾಯಿಯನ್ನು ಶುಗರ್ ಫ್ಯಾಕ್ಟ್ರಿ ಮಾಲೀಕರುಗಳು ಕೊಡ್ತಕ್ಕಂಥದ್ದು, ಇನ್ನು 50 ರೂಪಾಯಿಯನ್ನು ಸರ್ಕಾರ ಕೊಡ್ತಕ್ಕಂಥದ್ದು. ರೈತರು ಸಂಕಷ್ಟದಲ್ಲಿದ್ದಾರೆ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀವು ಸಹಾಯ ಮಾಡಬೇಕು, ಸಹಕಾರ ಮಾಡಬೇಕು, ನೀವು ಮುಂದೆ ಬರಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡಿದ್ದೇನೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಮುಂಜಾನೆ 11:30ರಿಂದ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರ ಜೊತೆಗೆ ಸುದೀರ್ಘವಾಗಿ ಸಮಾಲೋಚನೆ ಮಾಡಿ ರೈತರ ಹಿತದೃಷ್ಟಿಯಿಂದ ಹಾಗೂ ಸಕ್ಕರೆ ಕಾರ್ಖಾನೆಗಳ ಸ್ಥಿತಿಗತಿಯನ್ನೆಲ್ಲ ಗಮನಿಸಿ ಚರ್ಚಿಸಿ ರಾಜ್ಯದಲ್ಲಿ ರೈತರಿಗೆ ಏನು ಹೆಚ್ಚಿನದಾಗಿರ್ತಕ್ಕಂಥ ಕಬ್ಬಿನ ಬೆಲೆಯನ್ನು ಕೊಡಬೇಕು ಅಂತೇಳಿ ಹೋರಾಟ ಮಾಡ್ತಾಯಿದ್ರು. ಅವೆಲ್ಲವನ್ನು ಪರಿಗಣಿಸಿ ಒಂದು ಹಂತಕ್ಕೆ ಬಂದಿದ್ದಾರೆ.
ನಿರಂತರವಾಗಿ ರೈತರ ಜೊತೆ ಮತ್ತು ಕಾರ್ಖಾನೆ ಮಾಲೀಕರ ಜೊತೆ ಸಂವಾದ ಮಾಡಿ ಸರ್ಕಾರ ಒಂದು ಹಂತಕ್ಕೆ ಬಂದಿದೆ.
ಅಷ್ಟೇ ಬನ್ನಿ.
ರಾಜ್ಯದ ರೈತರ ಹಿತದೃಷ್ಟಿಯಿಂದ ಮತ್ತು ಕಾರ್ಖಾನೆ ಮಾಲೀಕರ ಹಿತದೃಷ್ಟಿಯಿಂದ ಎಲ್ಲ ರೈತರ ವಿಚಾರಗಳನ್ನು ಕೂಡ ಅಕ್ರಾಸ್ the state ಎಲ್ಲ ಡಿಸ್ಟ್ರಿಕ್ಟಿನ ರೈತರಿಗೂ ಕೂಡ ನಾವು ಕೆಲವೊಬ್ರು ಇಲ್ಲಿ ಬರದೇ ಇದ್ರೂ ಕೂಡ ಬೆಲ್ಗಾಮದ ರೈತರನ್ನು ಕೂಡ ನಾವು ಮಾತಾಡುವ ಒಂದು ಹಂತಕ್ಕೆ ಬಂದಿದ್ದೀವಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಎದುರಿಗೆ ಪ್ರಸ್ತಾಪ ಮಾಡ್ತಾರೆ.
ಇದು Asianet news network ಪ್ರಸ್ತುತಿ.